ಆರ್ನೂರ ಐವತ್ತು ರೂಪಾಯಿ ಕಟ್ಟಪ್ಪ ಐಟಮ್ ಬಾಗುನ್ನ.
हाँ भाई, भैंस को बुला लो भाई।
ಆರ್ನೂರ ಐವತ್ತು ರೂಪಾಯಿ ಮುಪ್ಪತ್ತೈದು ಮುಪ್ಪೈ ಆರ್ನೂರ ಐವತ್ತು ರೂಪಾಯಿ ಐವತ್ತು ಆರ್ನೂರ ಐವತ್ತು ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತೈದು ಇಪ್ಪತ್ತೈದು ಮೂರು ಸಾವಿರ.
இல்லைண்ணா, நம்மளுக்கு போகாது. வேண்டாம் வேண்டாம். அண்ணா, ஆகாதுண்ணா நம்மளுக்கு.
ಪದೇ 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 ಐನೂರ ಐನೂರು ಐನೂರ ಇಪ್ಪತ್ತು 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 ರೂಪಾಯಿ ಐನೂರ ಇಪ್ಪತ್ತು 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 ಐನೂರು ಐನೂರ ಇಪ್ಪತ್ತು ರೂಪಾಯಿ ಐನೂರ ಇಪ್ಪತ್ತು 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 ಇಪ್ಪತ್ತೈದು ಐನೂರ ಇಪ್ಪತ್ತೈದು ಮೂರು ರೂಪಾಯಿ ಆರ್ನೂರು ರೂಪಾಯಿ ಆರ್ನೂರು ಆರ್ನೂರು ಸಾವಿರದ ಆರ್ನೂರು ರೂಪಾಯಿ ಆರ್ನೂರು. ಒಮ್ಮೆ ಎಪ್ಪಡಿ ನಾ தெளிவா இருந்தா ತರ್ಟಿ ಒನ್ ಸಾವಿರದ ಆರ್ನೂರ ಇಪ್ಪತ್ತೈದು ರೂಪಾಯಿ ಸಾವಿರದ ಆರ್ನೂರ ಕಲರ್ನ ಆರ್ನೂರ ಇಪ್ಪತ್ತೈದು ರೂಪಾಯಿ ಸಾವಿರದ ಆರ್ನೂರ ಇಪ್ಪತ್ತು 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 ರೂಪಾಯಿ ಆರ್ನೂರ ಇಪ್ಪತ್ತೈದು ರೂಪಾಯಿ ಆರ್ನೂರ ಇಪ್ಪತ್ತೈದು ಆರ್ನೂರು ರೂಪಾಯಿ ಆರ್ನೂರು ಆರ್ನೂರು ಮೂರು ಸಾವಿರ ಸಾವಿರದ ಐನೂರು ರೂಪಾಯಿ ಐನೂರು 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 ಐನೂರ ಇಪ್ಪತ್ತೈದು ರೂಪಾಯಿ ಐನೂರ ಇಪ್ಪತ್ತು ಐನೂರು ರೂಪಾಯಿ ಸಾವಿರದ ಐನೂರು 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 ರೂಪಾಯಿ ಐನೂರ ಇಪ್ಪತ್ತೈದು ರೂಪಾಯಿ ಐನೂರ ಇಪ್ಪತ್ತು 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 ಐನೂರ ಐವತ್ತು ರೂಪಾಯಿ ಐನೂರ ಪದಾರು ಮೂರು ಐನೂರ ಐವತ್ತು ರೂಪಾಯಿ ಸಾವಿರದ ಐನೂರ ಐವತ್ತು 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 ಪది చెప్తా ಐನೂರ ಐವತ್ತು ರೂಪಾಯಿ ಐಟಮ್ ಎಟ್ಲ ಐನೂರ ಐವತ್ತು ರೂಪಾಯಿ ಐನೂರ ಐವತ್ತು ಐನೂರ ಐವತ್ತು ಸಾವಿರದ ಐನೂರ ಐವತ್ತು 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 ಐನೂರ ಅರವತ್ತು ರೂಪಾಯಿ ಐವತ್ತು ಐನೂರ ಐವತ್ತು ಐನೂರ ಐವತ್ತು ಉಣ್ಣ ಐನೂರ ಐವತ್ತು ರೂಪಾಯಿ ಸಾವಿರದ ಐನೂರ ಐವತ್ತು.